ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಶಾಸಕರಂತ ಪ್ರದೀಪ್ ಈಶ್ವರ್ ಇದ್ದಾರೆ, ಬನ್ನಿ ನೇರವಾಗಿ ಮಾತಾಡಿಸ್ತಾ ಹೋಗ್ತೀವಿ. ಸರ್, ಕಾಂಗ್ರೆಸ್ನಲ್ಲಿ ಸಾಕಷ್ಟು ಚರ್ಚೆ ಅಂತಂದ್ರೆ ಪವರ್ ಶೇರಿಂಗ್ ವಿಚಾರ, ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಿದೆ. ಶಾಸಕರು ಬ್ಯಾಕ್ ಟು ಬ್ಯಾಕ್ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಸರ್ಕಾರ ಮುಖ್ಯಮಂತ್ರಿಗಳ ಬಗ್ಗೆ, ಉಪಮುಖ್ಯಮಂತ್ರಿಗಳ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳೋದು ಹೈಕಮಾಂಡು. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನನ್ನ ಹೈಕಮಾಂಡ್, ನನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನನ್ನ ಸಚಿವರಿಗೆ ನಾನು ನಿಷ್ಠೆಯಿಂದ ಇದ್ದೀನಿ. ಅದ್ರ ಬಗ್ಗೆ ನಾನೇನು ಕಾಮೆಂಟ್ ಮಾಡೋದಕ್ಕೆ ರೆಡಿ ಇಲ್ಲ.
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಅವರು ರೀಸೆಂಟಾಗಿ ಒಂದು ಕಂಪ್ನಿ ಓಪನ್ ಮಾಡಿದ್ರು ಆರ್ ಅಶೋಕ್ ಅವರು. ಅದೇನು ಅಂದರೆ ಆರ್ ಅಶೋಕ್ ಜ್ಯೋತಿಷಾಲಯ, ಆರ್ ಅಶೋಕ್ ಜ್ಯೋತಿಷಾಲಯ, ಪದ್ಮನಾಭನಗರ.
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಆರ್ ಅಶೋಕ್ ಅಣ್ಣವ್ರು ಕೇಳಕ್ಕೆ ಬಯಸ್ತೀನಿ, ಸರ್, ನಿಮ್ಮ ಜಾತಕದಲ್ಲಿ ಶನಿ ಇದ್ದಿದ್ದಿದ್ರೆ ಸರಿ ಮಾಡ್ಬೋದಾಗಿತ್ತು. ಆದರೆ ಆರ್ ಅಶೋಕ್ ಅವ್ರ ಸುತ್ತು ಶಕುನಿಗಳಿದ್ದಾರೆ.
ಎಂತ ಅವೇಗ್ ಮಾತಾಡ್ತೀಯೋ ಬೇಕು ನನ್ ಮಗನೇ, ತೆಗೆದು ಮಕ್ಕದ ಮೇಲೆ ಬಿಟ್ಟೆ ಅಂದ್ರೆ ತಲೆ ಒಳ್ಳೆ ಚೆಂಡೋದಂಗ್ ಹೋಯ್ತಿರ್ಬೇಕು.
ಆರ್ ಅಶೋಕ್ ಅವ್ರ ಕುರ್ಚಿ ಸೆಪ್ಟೆಂಬರ್ವರೆಗೂ ಭದ್ರವಾಗಿರುತ್ತಾ ಇಲ್ಲ 2-3 ದಿನದಲ್ಲಿ ಕಳ್ಚೋಗುತ್ತಾ ಅಂತ ನಾನು ಆರ್ ಅಶೋಕ್ ಅವ್ರನ್ನ ಕೇಳ್ತೀನಿ. ಸೊ ದಯವಿಟ್ಟು ಲೈಫಲ್ಲಿ ಹಾಳಾಗೋ ಐಡಿಯಾಗಳು ಬೇಕು ಅಂದರೆ ಒಮ್ಮೆ ಆರ್ ಅಶೋಕ್ ಜ್ಯೋತಿಷಾಲಯ ಪದ್ಮನಾಭನಗರಕ್ಕೆ ಭೇಟಿ ಕೊಡಿ.
ಓಡಾಡೋದ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಈಗ BJPಯವ್ರಿಗೂ ಅಷ್ಟೇ, ಅವ್ರಿಗೇನು ಅವರು, ನಾನು ಒಂದು ಇಷ್ಟು ವೀಕ್ ವಿರೋಧ ಪಕ್ಷನ ನಾನು ನೋಡಲಿಲ್ಲ. ಈಗ ನಾನೊಂದು ಯುವ ಶಾಸಕ, ನನಗೆ ಅಪಾರವಾದ ನಿರೀಕ್ಷೆ ಇರುತ್ತೆ. ಇವ್ರು ಯಾರು ಈಗ ಆರ್ ಅಶೋಕ್ ಅಣ್ಣ ಇಶ್ಯೂಸ್ ಇಟ್ಕೊಂಡು ಮಾತಾಡೋದೇ ಇಲ್ಲ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಅಂದರೆ ಆರ್ ಅಶೋಕ್ ಅಣ್ಣಗೆ ಹೇಳ್ತೀನಿ, ಆರ್ ಅಶೋಕ್ ಅಣ್ಣ ನೀವು ಜ್ಯೋತಿಷ್ಯ ಹೇಳಕ್ಕೆ ತುಂಬ ಒಳ್ಳೆ. ಆರ್ ಅಶೋಕ್ ಜ್ಯೋತಿಷ್ಯಾಲಯ, ಪದ್ಮನಾಭನಗರ.
ಅಂದ್ರೆ ಆರ್ ಅಶೋಕ್ ಅವರು ವಿಪಕ್ಷ ನಾಯಕರಾಗ್ಲಿಕ್ಕೆ ಅರ್ಹರಿಲ್ಲ, ಜ್ಯೋತಿಷ್ಯಾಲಯ ಇಟ್ಕೋಬೇಕು ಅಂತ ಹೇಳ್ತೀರಾ ಹಂಗಾರೆ ಪ್ರದೀಪ್ ಈಶ್ವರ್?
ಎಸ್, ನಾನು ಇವತ್ತೆಲ್ಲ ಆವತ್ತಿಂದ ಹೇಳ್ತಿದ್ದೀನಿ, ಕರ್ನಾಟಕ ಕಂಡ ವೀಕೆಸ್ಟ್ ವಿಪಕ್ಷ ನಾಯಕ ಯಾರಾದರೂ ಇದ್ರೆ ಅದು ಆರ್ ಅಶೋಕ್ ಅಣ್ಣವರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ವೈಯಕ್ತಿಕವಾಗಿ ಅವ್ರ ಮೇಲೆ ಗೌರವ ಇದೆ. ಜ್ಯೋತಿಷಿ ಇದಾರಲ್ಲ ಅವರು, ಜ್ಯೋತಿಷ್ಯ ಇದೆಲ್ಲ ಅವ್ರ ಜ್ಯೋತಿಷ್ಯ ಭಾಳ. ನನಗೇನು ಅಂದರೆ ಅವ್ರ ಭವಿಷ್ಯ ಏನಾಗುತ್ತೆ ಅಂತ ಹೇಳಿ ಅಂತ. ಅವ್ರ ಕುರ್ಚಿ ಗಟ್ಟಿಯಾಗಿದೆಯಾ, ಅಲ್ಲಾಡ್ತಿದ್ಯಾ, ಇಲ್ಲ ಆ ಕುರ್ಚಿ ಮೇಲೆ ಸುನೀಲ್ ಕುಮಾರ್ ಅವ್ರು ಆಗಲೇ ಖರ್ಚೀಪ್ ಹಾಕಿದಾರ? ಆರ್ ಅಶೋಕ್ ಅವ್ರ ಕುರ್ಚಿ ಮೇಲೆ ಸುನೀಲ್ ಕುಮಾರ್ ಅವ್ರು ಖರ್ಚೀಪ್ ಹಾಕಿದ್ದಾರೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.